ಎಷ್ಟೋ ಸಂಬಂಧಗಳು ಇವತ್ತು ಹತ್ತಿರ ಇದ್ದರೂ ಚೆನ್ನಾಗಿಲ್ಲ ಅಂದರೆ because ನಂಬಿಕೆ ಇಲ್ದಿರೋದಕ್ಕೆ. ಎಷ್ಟೋ ಸಂಬಂಧಗಳು ದೂರ ಇದ್ದಾವೆ, ಚೆನ್ನಾಗಿದ್ದಾವೆ ಅಂದರೆ because of ನಂಬಿಕೆಯಿಂದ. ಸೊ ಇಲ್ಲಿ ನಂಬಿಕೆ ತುಂಬ ಮುಖ್ಯ ಇರುತ್ತೆ. ಇನ್ನೊಬ್ರು ಮಾತು ಕಟ್ಕೊಂಡು ನಮ್ಗೆ ಏನಾಗಬೇಕಾಗಿಲ್ಲ, ಜೊತೆಗಿರ್ತಕ್ಕಂಥವ್ರ ಮಾತು ಕಟ್ಕೊಂಡು ನಮಗೆ ಆಗಬೇಕಾಗಿರೋದಿದೆ. ಸೊ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಹಗ್ಗನೂ ಹಾವಾಗಿ ಕಾಣತ್ತಂತೆ ನಮಗೆ. ಎಸ್ ಆರ್ ನೋ? ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನ ದೆವ್ವ ಕಾಣ್ತಾನೆ, ಕೆಟ್ಟವನಾಗಿ ಕಾಣ್ತಾನೆ. ನಂಬಿಕೆ ಎಕ್ಸಾಂಪಲ್, ಮನೆ ಗಲೀಜಾಗಿದ್ದರೆ ಅದ್ರ ಮನಸ್ಸು ಒಪ್ಕೊಳ್ತಾ ಇರಲ್ಲ, ಕ್ಲೀನ್ ಮಾಡಬೇಕು ಅನಿಸ್ತಾ ಇರುತ್ತೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ ಮನದ ಮಾತು ಕಾರ್ಯಕ್ರಮ. ನಾನು ನಿಮ್ಮ ಪ್ರೀತಿ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಇರೋದು ನೊಂದ ಮನಸ್ಸುಗಳಿಗೆ, ಬೇಸತ್ತ ಹೃದಯಗಳಿಗೆ ಆ್ಯಂಡ್ ನನ್ನೆಲ್ಲ ಪ್ರೀತಿಯ ಸಮಸ್ತ ಕನ್ನಡ ನಾಡಿನ ಜೊತೆಗೆ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾಕೆ ನೈಂಟಿ ನೈನ್ ಪರ್ಸೆಂಟ್ ಜೀವನ ಸಂಗಾತಿಗಳು ಇವತ್ತು ಖುಷಿಯಾಗಿಲ್ಲ ಅಂದರೆ ಗಂಡ ಹೆಂಡತಿ ಯಾಕೆ ಖುಷಿಯಾಗಿಲ್ಲ? ಎಲ್ಲೋ ಒಂದು ಕಡೆ ನೆಮ್ಮದಿ ಬೇಕು ಅಂತಾರೆ, ಖುಷಿ ಬೇಕು ಅಂತಾರೆ, ಬಟ್ ಸಿಗ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಏನು? ಯಾರೋ ಒಬ್ರು ನಂಗೆ ಕಮೆಂಟ್ ಮಾಡಿದ್ರು, ಬಟ್ ಎಲ್ರಿಗೂ ನೀಡಿರ್ತಕ್ಕಂಥ ಒಂದು ಟಾಪಿಕ್ ಅಂದ್ಕೊಂಡು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನು ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಎಲ್ಲದರಲ್ಲೂ ತಪ್ಪು ಹುಡುಕ್ತಾ ಇದ್ದಾರೆ. ಅಂದರೆ ಎಲ್ಲದರಲ್ಲೂ ಕೂಡ ತಪ್ಪನ್ನು ಹುಡುಕ್ತಾ ಇರ್ತಾರೆ. ತಪ್ಪನ್ನು ಹುಡುಕೋದ್ರಿಂದ ಏನಾಗುತ್ತೆ, ನಿಮಗೆ ಒಳ್ಳೇದೇ ಕಾಣಲ್ಲ. ನೋಡಿ, ಪ್ರತಿಯೊಂದರಲ್ಲೂ ಕೂಡ ಈಗ ಸಪೋಸ್ ಗಂಡ ಏನೇ ಒಳ್ಳೇದು ಮಾಡ್ತಿದ್ರು, ಹೆಣ್ ಹೆಂಡತಿ ಎಲ್ಲದರಲ್ಲೂ ತಪ್ಪು ಹುಡುಕೋದು, ಅಥವಾ ಹೆಂಡತಿ ಏನೇ ಒಳ್ಳೆ ಕೆಲಸ ಮಾಡಿದ್ರು ಎಲ್ಲದರಲ್ಲೂ ತಪ್ಪು ಹುಡುಕೋದು ಮಾಡಿದ್ರೆ ಅಲ್ಲಿ ಒಳ್ಳೆತನ ಅನ್ನೋದು ನಿಮಗೆ ಕಾಣೋಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆತನದ ಕಾಣದೇ ಇದ್ದಾಗ ಕಣ್ಣೆದುರುಗಡೆ ಮನಸ್ಸಿಗೆ ಅದು ಒಪ್ಕೊಳ್ಳೋಕೆ ಆಗ್ತಿರಲ್ಲ, ಅದು ಹರ್ಟ್ ಆಗ್ತಿರತ್ತೆ. ಕರೆಕ್ಟ್? ಈಗ ನಮಗೆ ಒಳ್ಳೇದು ಮಾತ್ರ ಒಪ್ಕೊಳ್ಳೋಕೆ ಸಾಧ್ಯ ಆಯಿತು, ಕೆಟ್ಟದನ್ನು ಒಪ್ಕೊಳ್ಳೋಕೆ ಯಾರ ಕಡೆಯಿಂದನೂ ಆಗ್ತಿರಲ್ಲ. ಎಕ್ಸಾಂಪಲ್, ಮನೆ ಗಲೀಜಾಗಿದ್ದರೆ ಅದ್ರ ಮನಸ್ಸು ಒಪ್ಕೊಳ್ತಾ ಇರಲ್ಲ, ಕ್ಲೀನ್ ಮಾಡಬೇಕು ಅನಿಸ್ತಾ ಇರುತ್ತೆ. ಕರೆಕ್ಟ್? ಯಾಕೆ ಹೇಳಿ ನಮಗೆ ನೋಡೋಣ, ಕೆಟ್ಟದ್ದು ಆಪೋಸಿಟ್ ರಿಫ್ಲೆಕ್ಷನ್ ಅಂತ ಹೇಳ್ತೀವಿ. ಆ ಕೆಟ್ಟದ್ದು ಮನಸ್ಸಿಗೆ ಒಪ್ಪಿಗೆ ಆಗ್ತಿರಲ್ಲ, ಒಳ್ಳೇದು ಮಾತ್ರ ಒಪ್ಪಿಗೆ ಆಗ್ತಿರತ್ತೆ. ಹಾಗಾಗಿ ಸೊ ಎಲ್ಲದರಲ್ಲೂ ನೀವು ಕೆಟ್ಟದನ್ನು ಹುಡುಕ್ತಾ ಹೋದರೆ ಅಲ್ಲಿ ಜೊತೆಗಿರೋ ಇಷ್ಟ ಆಗ್ ಇಷ್ಟ ಆಗಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. ಸೊ ಕೆಟ್ಟವ್ರ ಥರ ಕಾಣಕ್ಕೆ ಕಾಣ್ತಾರೆ. ಸೊ ಆ ಒಂದು ಕಾರಣಕ್ಕೆ ಎಲ್ಲದರಲ್ಲೂ ತಪ್ಪನ್ನು ಹುಡುಕಬೇಡಿ, ಎಲ್ಲ ತಪ್ಪುಗಳಲ್ಲೂ ಒಳ್ಳೇದನ್ನು ಹುಡುಕಿ ಆ ಒಳ್ಳೇದು ನೋಡಿಕೊಂಡು ಜೀವನ ಮಾಡೋದನ್ನು ನಾವು ರೂಢಿ ಮಾಡ್ಕೊಬೇಕು. This is first point, clarity ಸಿಕ್ಕಿದೆ ಅನ್ಕೋತೀನಿ. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ನಂಬಿಕೆ ಇಲ್ಲದೆ ಇರೋದು. ಮೇಜರಾಗಿ ನೋಡಿ, ಒಂದು ಸಂಬಂಧ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಈ ತಪ್ಪು ಹುಡ್ಕೋಕೆ ಶುರು ಆಗೋದೇ ನಂಬಿಕೆ ಇಲ್ದಿರಬೇಕಾದ್ರೆ. ಮೊದಲನೇ ಪಾಯಿಂಟ್ ಇದನ್ನೇ ಹೇಳಬೇಕಿತ್ತು ನಾನು. ಏನು ಅಂತ ಹೇಳಿದ್ರೆ, ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಹಗ್ಗನೂ ಹಾವಾಗಿ ಕಾಣತ್ತಂತೆ ನಮಗೆ. ಎಸ್ ಆರ್ ನೋ? ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನ ದೆವ್ವ ಕಾಣ್ತಾನೆ, ಕೆಟ್ಟವನಾಗಿ ಕಾಣ್ತಾನೆ. ನಂಬಿಕೆ ಇತ್ತು ಅಂತ ಹೇಳಿದ್ರೆ ನಾವು ಎಲ್ಲಾದ್ರೂ ಒಪ್ಕೊಳ್ಳೋಕೆ ಸಾಧ್ಯ ಇದೆ. ನಂಬಿಕೆ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಒಂದು ತಾಯಿ ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಂದು ತಾಯಿ ಮಗುಗೆ ಇವರೇ ನಿನ್ನ ತಂದೆ ಅಂತ ಹೇಳ್ಬಿಟ್ಟು ನಮಗೆ ತೋರಿಸಿದಾಗ ಆ ಮಗು ನಂಬುತ್ತಲ್ಲ ತಾಯಿನ, ಅದಕ್ಕೆ ನಂಬಿಕೆ ಅಂತ ಹೇಳ್ತೀವಿ ನಾವು. ಕರೆಕ್ಟ್ ಅಲ್ಲ? ಇವರೇ ನಿನ್ನ ತಂದೆ ಅಂತ ತೋರಿಸಿದಾಗ, ನನ್ನ ಫ್ಯಾಮಿಲಿಯವ್ರು ಇಂಟ್ರಡ್ಯೂಸ್ ಮಾಡಿದಾಗ, ತಾಯಿ ಹೇಳಿದಾಗ ಆ ಮಗು ನಂಬ್ಕೊಳ್ಳುತ್ತೆ, ಅದಕ್ಕೆ ನಂಬಿಕೆ ಅಂತ ಹೇಳ್ತೀವಿ. ಈ ನಂಬಿಕೆ ಗಂಡ ಹೆಂಡತಿ ಮಧ್ಯೆ, ಒಂದು ಫ್ರೆಂಡ್ಶಿಪ್ ಮಧ್ಯೆ, ಒಂದು ಸಂಬಂಧದ ಮಧ್ಯೆ ಇರಬೇಕಾಗತ್ತೆ. ನಂಬಿಕೆ ಇಲ್ಲ ಅಂತಂದಾಗ ಕಚ್ಕೊಂಡೇ ಬದುಕೋಕ್ಕಾಗಲ್ಲ ನಮಗೆ. ಕರೆಕ್ಟ್? ಎಷ್ಟೋ ಸಂಬಂಧಗಳು ಇವತ್ತು ಹತ್ತಿರ ಇದ್ದರೂ ಚೆನ್ನಾಗಿಲ್ಲ ಅಂದರೆ because ನಂಬಿಕೆ ಇಲ್ದಿರೋದಕ್ಕೆ. ಎಷ್ಟೋ ಸಂಬಂಧಗಳು ದೂರ ಇದ್ದಾವೆ, ಚೆನ್ನಾಗಿದ್ದಾವೆ ಅಂದರೆ because of ನಂಬಿಕೆಯಿಂದ. ಸೊ ಇಲ್ಲಿ ನಂಬಿಕೆ ತುಂಬ ಮುಖ್ಯ ಇರುತ್ತೆ. ಇನ್ನೊಬ್ರು ಮಾತು ಕಟ್ಕೊಂಡು ನಮ್ಗೆ ಏನಾಗಬೇಕಾಗಿಲ್ಲ, ಜೊತೆಗಿರ್ತಕ್ಕಂಥವ್ರ ಮಾತು ಕಟ್ಕೊಂಡು ನಮಗೆ ಆಗಬೇಕಾಗಿರೋದಿದೆ. ಸೊ ಒಬ್ರಿಗೊಬ್ರು ನಂಬಬೇಕು, ಜೊತೆಗಿರೋರ ಮೇಲೆ, ಹೊರಗಿನವ್ರನ್ನೆಲ್ಲ. ಓಕೆ, ಸೆಕೆಂಡ್ ಪಾಯಿಂಟು ಕೂಡ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕ ಅಂತ ಅಂದ್ಕೊಂಡಿದ್ದೀನಿ. ಥರ್ಡ್ ಪಾಯಿಂಟ್ ನೋಡೋಣ. ಭ್ರಮೆಯಲ್ಲಿ ಬದುಕ್ತಾ ಇರುತ್ತೆ. ಎಕ್ಸಾಂಪಲ್, ಟಿ ವಿ ಸೀರಿಯಲ್ಲು, ಸಿನಿಮಾಗಳು ನೋಡಿಕೊಂಡು ಪ್ರಚೋದನೆ ಆಗ್ತಾರೆ. ಲೈಕ್ ಈ ಟಿ ವಿ ಸೀರಿಯಲ್ ಒಳಗಡೆ ಯಾರೋ ಒಂದು ಲೇಡಿ ಕ್ಯಾರೆಕ್ಟರ್ ತುಂಬ ಗಂಡನ ಗೋಳು ಹೊಯ್ಕೊಳ್ಳೋ ಕ್ಯಾರೆಕ್ಟರ್ ಇದೆ ಅನ್ಕೊಳ್ಳೋಣ ಆ ಸಿನಿಮಾದಲ್ಲಿ. ಸೊ ಅದನ್ನು ನೋಡ್ಕೊಳ್ಳೋದು, ಇಲ್ಲಿ ಗ ಅದೇ ಥರ ಗಂಡನ ಮೇಲೆ ಪ್ರಯೋಗ ಮಾಡೋದು ಲೇಡಿ ಕ್ಯಾರೆಕ್ಟರ್, ಹೆಣ್ಣು ಹೆಣ್ಮಕ್ಳು ಗಂಡನ ಗೋಳು ಹೊಯ್ಕೊಳ್ಳೋ ಸುಖ ಸುಮ್ಮನೆ ಇಲ್ಲಿ ಸೀನೇ ಇರಲ್ಲ, ಅಲ್ಲಿ ಸೀನ್ ಬೇಕಾಗಿರುತ್ತೆ ತಗೊಂಡಿರ್ತಾರೆ ಆ ಸಿನಿಮಾಗೆ. ಇಲ್ಲಿ ಅದನ್ನೇ ಅಂದ್ಕೊಂಡು ಅಂದ್ಕೊಂಡು ಅದನ್ನು ನೆಗೆಟಿವ್ ಆಗಿ ತಗೊಂಡು ಜಗಳಗಳು ಮಾಡೋಕ್ಕೆ ಶುರು ಮಾಡೋದು, ಬೇಕು ಬೇಕಂತ ರೇಗಾಡೋದು ಮಾಡ್ತಾಯಿದ್ರೆ, ನೀವು ನೋಡಿರ್ತೀರ ಸಿನಿಮಾ, ಗಂಡಂಗೆ ಗೊತ್ತಿರಲ್ಲ, ಇದು ಬಿಡು ಸಿನಿಮಾ ನೋಡ್ಕೊಂಡಂಗೆ ಮಾಡ್ತಾರೆ ಗೊತ್ತಿದ್ರೆ ಎಲ್ಲೋ ಒಂದು ಕಡೆ ಅವರು ಮ್ಯಾನೇಜ್ ಮಾಡ್ಬೋದು, ಬಟ್ ಗೊತ್ತೇ ಇರಲ್ಲ. ನೀವು ಅದು ಆ ಆ ಸಿನಿಮಾಗಳು ಧಾರಾವಾಹಿಗಳು ನೋಡಿಕೊಂಡು ಇಲ್ಲಿ ಗಂಡನ ಮೇಲೆ, ಅಥವಾ ಗಂಡನೂ ಅಷ್ಟೇ ಯಾವುದೋ ಸಿನಿಮಾ ನೋಡ್ಕೊಂಡು ಹೆಂಡತಿ ಮೇಲೆ ಜಗಳ ರೇಗಾಡೋದು, ಈ ಭ್ರಮೆನಲ್ಲಿ ಬದುಕಬೇಡಿ. ಸಿನಿಮಾನೇ ಬೇರೆ, ಜೀವನನೇ ಬೇರೆ. ಸೊ ಸಿನಿಮಾನ ಸರ್ ಜೀವನಾನ ಸಿನಿಮಾಗೆ ಕಂಪ್ಯಾರಿಸನ್ ಮಾಡ್ಕೊಂಡು ಬದುಕಬೇಡಿ. ಆ್ಯಂಡ್ ಏನಂತ ಹೇಳಿದ್ರೆ ಭ್ರಮೆಯಲ್ಲೂ ಕೂಡ ಬದುಕಬೇಡಿ, ವಾಸ್ತವತೆಯಲ್ಲಿ ಬದುಕಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ವಾಸ್ತವತೆನ ಒಪ್ಕೊಳ್ಳಿ. ನೋಡಿ, ಎಷ್ಟೋ ಫ್ಯಾಮಿಲಿಗಳಲ್ಲಿ ಇದು ತುಂಬ ಕಷ್ಟ ಆಗ್ತಿರುತ್ತೆ, ವಾಸ್ತವನ ಒಪ್ಕೊಳ್ತಾ ಇರಲ್ಲ. ಅಂದರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಹಸ್ಬೆಂಡು, ನೀವು, ನಿಮ್ಮ ಮಕ್ಕಳು, ನಿಮ್ಮ ಇನ್ಕಮ್ ಸೋರ್ಸು, ನೀವೇನಿದ್ದೀರ ಅದೆಲ್ಲನೂ ಕೂಡ ಒಪ್ಕೊಬೇಕಾಗತ್ತೆ. ಇರೋದ್ರಲ್ಲಿ ಒಪ್ಕೊಂಡು ತೃಪ್ತಿಯಾಗಿ ಬದುಕಬೇಕಾಗತ್ತೆ. ನಾವು ಖುಷಿಯಾಗಿ ಕಾಣ್ ಖುಷಿಯಾಗಿ ಬದುಕಬೇಕು ಅಂತ ಹೇಳಿದ್ರೆ ಅದು ನಮ್ಮಲ್ಲಿ ನಾವು ಖುಷಿ ಕಾಣ್ಕೋಬೇಕಾಗತ್ತೆ. ಎಕ್ಸಾಂಪಲ್, ನಾನೇನೋ ಒಂದು ತಿಂತಾ ಇದ್ದೀನಿ, ಇಡ್ಲಿನೋ ವಡೆನೋ ದೋಸೆ ಅಂದರೆ ಅದನ್ನು ಪ್ರೀತಿ ಎಂಜಾಯ್ ಎಂಜಾಯ್ ಮಾಡ್ಕೊಂಡು ತಿನ್ನಬೇಕಾಗತ್ತೆ ನಾನು. ಅದು ಆ ಮೈಂಡ್ ಆ ಮೈಂಡಿಗೆ ಅದು ಬರಬೇಕು. ಎಸ್, ಕೆಲವ್ರಿಗೆ ಈ ಇಡ್ಲಿನೂ ಸಿಗಲ್ಲ, ಕೆಲವರಿಗೆ ಆ ಒಂದು ನಾವೇನು ತಿಂತಾ ಇರ್ತೀವಿ, ಕೆಲವರಿಗೆ ಅದು ಕನಸಾಗಿರುತ್ತೆ. ಸೊ ನಮಗೆ ದೇವ್ರು ಇಷ್ಟು ಕೊಟ್ಟಿದ್ದಾನಂದರೆ ಅದನ್ನ ಫೀಲ್ ಮಾಡಿಕೊಂಡು ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಇನ್ನು ಕೆಲವರು ಸಿಕ್ಕಿರೋ ಅನ್ನನ ಹೆಂಗೆಂಗೋ ತಿಂತಾರೆ, ಇಷ್ಟನೇ ಇರಲ್ಲ, ಏನೋ ತಿನ್ಬೇಕು ತಿನ್ಬೇಕು, ಡಿಪೆಂಡ್ ಅಪಾನ್ ವ್ಯಕ್ತಿಗತ ವ್ಯಕ್ತಿಗತ ಮೇಲೆ ಹೋಗುತ್ತೆ. ನಾನು ಅದೇ ಹೇಳೋದು, ನೀವು ವಾಸ್ತವತೆ ಒಪ್ಕೊಂಡು ನಿಮ್ಮ ಬದುಕು ಏನಿದೆ ಅದನ್ನು ಪ್ರೀತಿಯಿಂದ ನೀವೇ ಸ್ವೀಕಾರ ಮಾಡ್ಕೊಬೇಕು. ನಿಮ್ಮ ಬದುಕನ್ನು ನೀವೇ ಪ್ರೀತಿಯಿಂದ ಒಪ್ಕೊಳ್ಳಿಲ್ಲ ಅಂದರೆ ಅದು ಹೆಂಗೆ ನಿಮಗೆ ಖುಷಿ ಕೊಡೋಕ್ಕೆ ಸಾಧ್ಯ? ಇಲ್ಲಿ ಕಾಶಿಗೆ ಹೋಗಬೇಕು, ಯಾವುದೋ ಮಂತ್ರಾಲಯಕ್ಕೆ ಹೋಗಬೇಕು, ಅಲ್ಲಿ ಖುಷಿ ಸಿಗೋದಿಲ್ಲ. ಒಳ್ಳೆ ಬದುಕು ದೇವ್ರು ಕೊಟ್ಬಿಡ್ತಾನೆ, ಅದನ್ನು ಫೀಲ್ ಮಾಡ್ಕೊಳ್ಳೋದು ನಮ್ಮಲ್ಲಿ ನಮ್ಮಲ್ಲಿ ಡಿಪೆಂಡ್ ಆಗಿರುತ್ತೆ. ಸೊ ಆ ಒಂದು ಕಾರಣಕ್ಕೆ ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಥವಾ ಒಂದು ಸಂಬಂಧ ಚೆನ್ನಾಗಿರಬೇಕು, ಲವರ್ ಚೆನ್ನಾಗಿರ್ಬೇಕಂದ್ರೆ ಈ ನಾಲ್ಕು ಮಿಸ್ಟೇಕ್ ಏನು ಮಾಡ್ತಿದ್ದೀವಿ ಅದನ್ನು ತಿದ್ಕೋಬೇಕಾಗತ್ತೆ. ಒಂದನೇದು ತಪ್ಪನ್ನು ಹುಡ್ಕೋದು, ಎಲ್ಲದರಲ್ಲೂ ತಪ್ಪನ್ನು ಹುಡ್ಕೋದನ್ನು ಸ್ಟಾಪ್ ಮಾಡಬೇಕು. ಎರಡನೇದು ನಂಬಿಕೆನ ಇಟ್ಕೊಬೇಕು. ಮೂರನೇದು ಭ್ರಮೆಯಲ್ಲಿ ಬದುಕಬಾರ್ದು. ನಾಲ್ಕನೇದು ಬಂದು ವಾಸ್ತವತೆಯಲ್ಲಿ ಬದುಕಬೇಕಾಗತ್ತೆ ಒಪ್ಕೊಂಡು. ಸೊ ಈ ನಾಲ್ಕು ಪಾಯಿಂಟ್ಸ್ ತುಂಬ ಮೇಜರ್ ಇರುತ್ತೆ ಒಂದು ಸಂಸಾರ, ಒಂದು ಸಂಬಂಧ ಚೆನ್ನಾಗಿರಬೇಕು ಅನ್ಸಿದ್ರೆ. ಸ್ನೇಹಿತರೆ, ನಿಮಗೆ ಅನಿಸುತ್ತೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ. ದಯವಿಟ್ಟು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ವಿಡಿಯೋ ಸಿಗುತ್ತೆ. ಆ್ಯಂಡ್ ಒನ್ ಮೋರ್ ಏನು ಕೇಳ್ಕೊತೀನಿ ಅಂದರೆ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys. And ಏನಾದರೂ ಕಮೆಂಟ್ಸ್ ಇದ್ದರೆ ವಿಡಿಯೋ ಮಾಡಬೇಕು ಅಂತ ನಾವು ನಮ್ಮ ಕಡೆಯಿಂದ ವಿಡಿಯೋ ನೀವು ಕೇಳ್ತಾ ಇದ್ದೀರ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ನಮಸ್ತೆ.